ಈ ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವ ಜಯಚಂದ್ರ ಸಾಹೇಬ್ರೆ, BK Manjanna ಅವರೇ, ನಟರಾಜಣ್ಣ ಅವರೇ, ಹಾಗೆ ತಹಶೀಲ್ದಾರ್ ಅವರೇ, ನಮ್ಮ ನಗರಸಭಾ ಅಧ್ಯಕ್ಷರೇ, SL Ranganath ಅವರೇ, ಮತ್ತು ಎಲ್ಲ ಮುಖಂಡರೇ, ಎಲ್ಲ ಅಧಿಕಾರಿ ವರ್ಗದವರೇ, ಎಲ್ಲ ಸಮಾಜದ ಬಂಧುಗಳೇ, ಸಾರ್ವಜನಿಕ ಬಂಧುಗಳೇ, ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಮಾಧ್ಯಮ ಮಿತ್ರರೇ, ಸಾಕಷ್ಟು ವಿಚಾರಗಳನ್ನು ನಟರಾಜ್ ಅವರು ಮಾತಾಡಿದ್ದಾರೆ, ಮಂಜಣ್ಣ ಕೂಡ ಮಾತಾಡಿದ್ದಾರೆ ಅಂತ ಜಯಚಂದ್ರ ಸಾಹೇಬರು ಕೂಡ ಮಾತಾಡ್ತಾರೆ, ರಂಗನಾಥ್ ಕೂಡ ಮಾತಾಡಿದ್ದಾರೆ. ಹಾಗೆ ನಮ್ಮ BO ಸಾಹೇಬರು ಸುದೀರ್ಘವಾದಂಥ ಒಂದು ಇದನ್ನು ಕೂಡ ಕೊಟ್ಟಿದ್ದಾರೆ, ಪ್ರವಚನ ಕೂಡ ನೀಡಿದ್ದಾರೆ. ಕನಕದಾಸರು ಈಗಾಗಲೇ ಹೇಳಿರೋ ರೀತಿ ಹಾವೇರಿ ಜಿಲ್ಲೆ ಇವತ್ತಿನ ಶಿಗ್ಗಾಂವ್ ತಾಲ್ಲೂಕೇನಿದೆ ಅಲ್ಲಿರ್ತಕ್ಕಂಥ ಬಾಡ ಅಂತ ಒಂದು ಗ್ರಾಮದಲ್ಲಿ 1509ರಲ್ಲಿ ಅವರು ಬೀರಪ್ಪ ನಾಯಕ ಮತ್ತು ದಂಪತಿಗಳಿಗೆ ಜನಿಸ್ತಾರೆ. ಅವರು 18 ವಯಸ್ಸಿಗೆ ಮದುವೆ ಆಗ್ತಾರೆ. ಅವರು ಕೂಡ ಆ ಯೌವನದಲ್ಲಿ ಭಾಳಷ್ಟು ಆರೋಗ್ಯಂಟಾಗಿ ಒಂದಿಷ್ಟು ಸಿಡುಕು ಸ್ವಭಾವ, ಸಿಟ್ಟು ಎಲ್ಲ ಕೂಡ ಇತ್ತು. ಸಹಜವಾಗಿ ಅವರ ತಂದೆ ಬೀರಪ್ಪ ನಾಯಕ ಆ ರಾಜರು, ಅಂದಿನ ವಿಜಯನಗರ ಸಂಸ್ಥಾನ ಏನಿತ್ತು ಅಲ್ಲಿ ಸಾಮಂತರಾಗಿ ಏನು ಮಾಡ್ತಾಯಿದ್ರು, ಇವ್ರಿಗೊಂದು 26-28 ಹಳ್ಳಿಗಳ ಒಂದು ಜವಾಬ್ದಾರಿ ಏನಿತ್ತು. ಸಹಜವಾಗಿ ಒಬ್ಬ ನಾಯಕರ ಮಗ ಎಲ್ಲ ಕೂಡ ಇರುತ್ತೆ, ಸುಖ ಸಂತೋಷ, ಒಂದು ಶ್ರೀಮಂತಿಕೆಯಲ್ಲಿ ಬೆಳೆದಂಥ ಒಬ್ಬ ಯಾವ ನಮ್ಮ ಕನಕದಾಸರು. ಆಗ ಕನಕದಾಸರ ಹೆಸರು ಅವರಿಗೆ ಹೆಚ್ಚು ದಿನ ಮಕ್ಕಳಾಗಿರಲಿಲ್ಲ ಬೀರಪ್ಪ ನಾಯಕರಿಗೆ, ದಂಪತಿಗಳಿಗೆ. ಅವರು ತಿರುಪತಿ ತಿಮ್ಮಪ್ಪನ ಮೊರೆ ಹೋಗಿ ಆ ತಿರುಪತಿ ತಿಮ್ಮಪ್ಪನ ಕೃಪಾ ಕಟಾಕ್ಷದಿಂದ ಮಗು, ಗಂಡು ಮಗು ಆದ ಕಾರಣಕ್ಕಾಗಿ ಅವರಿಗೆ ತಿಮ್ಮಪ್ಪ ನಾಯಕ ಅಂತ ಹೆಸರಿಡ್ತಾರೆ. ಆ ತಿಮ್ಮಪ್ಪ ನಾಯಕ 18 ವಯಸ್ಸಿಗೆ ಮದುವೆ ಆಗ್ತಾರೆ, ತನ್ನ ಜವಾಬ್ದಾರಿಯನ್ನು ಕೂಡ ತಗೋತಾರೆ. ಅವರ ತಂದೆ ಬೇಗ, ಇವರು ಮದುವೆ ಆದ 10 ವರ್ಷಕ್ಕೆ ತಂದೆ ತೀರು ಹೋಗ್ತಾರೆ, ತಾಯಿ ಕೂಡ ಕಳ್ಕೋತಾರೆ. ಅದಾದ ನಂತರ ಅವರು ತಾಯಿ ಇರ್ತಾರೆ. ನಂತರ ಅವರು ಜವಾಬ್ದಾರಿ ತಗೊಂಡು ಆ ಅಧಿಕಾರವನ್ನು ನಡೆಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ದಿವಸ ತಮ್ಮ ಆ ಒಂದು ಇದರಲ್ಲಿ ಜಮೀನುಗಳಲ್ಲಿ ಜಮೀನನ್ನು ಅಗಿಬೇಕಾದ್ರೆ ಅವರಿಗೆ ಒಂದು ದೊಡ್ಡ ಹಂಡೆ ತುಂಬ ಕನಕ ಸಿಗುತ್ತೆ, ಅಂದರೆ ಬಂಗಾರ ಸಿಗುತ್ತೆ. ಆ ಬಂಗಾರವನ್ನು ಅವರು ಏನು ಮಾಡೋದು ಅಂತ ತೋಚದೆ ಆ ಸುತ್ತಮುತ್ತ ಊರಿನ ಎಲ್ಲರಿಗೂ ಕೂಡ ಹಂಚುವಂಥ ಕೆಲಸ ಮಾಡ್ತಾರೆ. ಅವರು ಭಾಳ ಜನಾನುರಾಗಿ ಇರ್ತಾರೆ, ಬಡವರ ಪರ ಕಾಳಜಿ ಇರ್ತಕ್ಕಂಥವರಾಗಿರ್ತಾರೆ. ಹಾಗಾಗಿ ಭಾಳ ಪ್ರಸಿದ್ಧರಾಗ್ತಾರೆ ಆ ಭಾಗದಲ್ಲಿ, ಕನಕದಾಸ ಕನಕದಾಸ ಅಂತೇಳಿ ಪ್ರಸಿದ್ಧರಾಗ್ತಾರೆ.
ಭಾಳ ಚಿಕ್ಕ ವಯಸ್ಸಿಗೆ ತಾಯಿ ಕಳ್ಕೊತಾರೆ. ಅವರ ಶ್ರೀಮತಿಯವರು ಸುಜ್ಞಾನ ಅಂಥೇಳಿ ಅವರನ್ನು ಕೂಡ ಅವರು ಕಳ್ಕೊಳ್ಳೋಂತಾಗತ್ತೆ. 10 ವರ್ಷದ ಮಗನ ಕಳ್ಕೊತಾರೆ. ಇದೆಲ್ಲ ಆದಮೇಲೆ ಎಲ್ಲೋ ಒಂದು ಕಡೆ ಅವ್ರ ಜೀವನದಲ್ಲಿ ಏನು ಜೀವನ ಅಂದರೆ ಅನ್ನೋ ಒಂದು ಜಿಗುಪ್ಸೆ ಬಂದಾಗ ಅವರು ಯೋಚನೆ ಮಾಡ್ತಾರೆ ಯಾವ ರೀತಿ ಜೀವನ ಇರಬೇಕು ಅಂತೇಳಿ. ಅವರು ಎಲ್ಲವನ್ನು ತ್ಯಾಗ ಮಾಡ್ತಾರೆ. ಅವರ ಅಧಿಕಾರ, ಅಂತಸ್ತು ಎಲ್ಲ ತ್ಯಾಗ ಮಾಡಿ ಏನು ಒಂದು ಲಂಗೋಟಿ ಮತ್ತು ಒಂದು ಕಂಬಳಿಯನ್ನು ಒದ್ದು ತಂಬೂರಿಯನ್ನು ಹಿಡ್ಕೊಂಡು ಅವರು ಆ ದೇಶ ಪರ್ಯಟನೆಯನ್ನು ಮಾಡ್ತಾರೆ, ಊರೂರುಗಳನ್ನು ಸುತ್ತುತ್ತಾರೆ. ಅವರ ಜೀವಿತಾವಧಿನಲ್ಲಿ ಅವರು ಒಂದು ಸುಮಾರು 300ಕ್ಕೂ ಹೆಚ್ಚು ಕೀರ್ತನೆಗಳನ್ನು ರಚಿಸಿದ್ದಾರೆ. ಒಂದು ಐದಾರು ಏನು ಕೃತಿಗಳನ್ನು, ಈಗಾಗಲೇ BO ಅವರು ಹೇಳಿದಾಗೆ ಐದಾರು ನಳಚರಿತ ಇರ್ಬೋದು, ರಾಮಚರಿತ ಇರ್ಬೋದು, ಹಾಗೆ ತರಂಗಿಣಿ, ಇವೆಲ್ಲವನ್ನು ಕೂಡ ಐದಾರು ಕೃತಿಗಳನ್ನು ರಚಿಸ್ತಾರೆ. ದೊಡ್ಡ ಒಂದು ವಿದ್ವತ್ತನ್ನು ಗಳಿಸಿ ಅವರು ಸಮಾಜಕ್ಕೆ ನಾನು ಒಂದು ಸಂದೇಶವನ್ನು ಕೊಡಬೇಕು. ಅವತ್ತು ಕೂಡ ಜಾತಿ ಪದ್ಧತಿ ಬಹಳ ದೊಡ್ಡ ಮಟ್ಟಕ್ಕೆ ನಮ್ಮಲ್ಲಿ, ನಮ್ಮ ದೇಶದಲ್ಲಿ ತಾಂಡವಾಡ್ತಾ ಇರುತ್ತೆ. ಅದನ್ನು ಏನಾದರೂ ಮಾಡಿ ಹೋಗಲಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಹಲವಾರು ಕೀರ್ತನೆಗಳ ಮುಖಾಂತರ ಸಮಾಜಕ್ಕೆ ಒಂದು ಸಂದೇಶ ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಹೇಳ್ತಾರೆ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ಏನಕ್ಕೆ ಕುಲದ ಮಹಿಮೆ ಬಲ್ಲಿರ ಬಲ್ಲಿರ ಅಂಥೇಳಿ ಈ ರೀತಿಯ ಕೀರ್ತನೆಗಳನ್ನು ಹಾಡ್ಕೊಂಡು ಹಾಡ್ಕೊಂಡು ಹೋಗ್ತಾ ಜನಗಳಿಗೆ ಒಂದು ವಿಷಯಗಳನ್ನು ತಿಳಿಸ್ತಾ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ಸೊ ಇದಾದ ನಂತರ ಅವರು ಶ್ರೀಕೃಷ್ಣನ ಪರಮ ಭಕ್ತರಾಗಿರ್ತಾರೆ. ಅವ್ರಿಗೆ ಎಲ್ಲೋ ಒಂದು ಕಡೆ ಕಾಗಿನೆಲೆ, ಇವತ್ತಿನ ಕಾಗಿನೆಲೆ ಏನಿದೆ, ಆ ಕಾಗಿನೆಲೆಯಲ್ಲಿ ಅವತ್ತು ನಮ್ಮ ಆದಿಕೇಶವ ಸ್ವಾಮಿಗೆ ಅವರು ಭಕ್ತರಾಗ್ತಾರೆ. ಅವರು ಯುದ್ಧದಲ್ಲಿ ಈಗಾಗಲೇ ಹೇಳೋ ರೀತಿ ಅವರು ಗಾಯಗೊಳ್ತಾರೆ. ಅವ್ರನ್ನ ಯಾರು ಆರೈಕೆ ಮಾಡೋರು ಕೂಡ ಇರಲ್ಲ. ಆ ಸಂದರ್ಭದಲ್ಲಿ ಅವರ ಕನಸಿನಲ್ಲಿ ಆದಿಕೇಶವ ಬಂದು, ಯಾರೋ ಬಂದು ಅವ್ರನ್ನ ಎಚ್ಚರಿಸಿದಂಗಾಗುತ್ತೆ. ನೀನು ನನ್ನ ಫಾಲೋಯರ್ ಆಗು, ನೀನು ನನ್ನನ್ನು ಅನುಸರಿಸು, ನನ್ನ ಧ್ಯಾನ ಮಾಡು, ಈ ರೀತಿ ಹೇಳ್ದಂಗಾಗುತ್ತೆ. ಅವರು ಮೊದಲು ನಿರಾಕರಿಸ್ತಾರೆ. ಮತ್ತು 2-3 ಸಂದರ್ಭದಲ್ಲಿ ಆ ಅನುಭವ ಅವ್ರಿಗೆ ಆದಾಗ ಅವರು ಅಂತಿಮವಾಗಿ ಕಾಗಿನೆಲೆಗೆ ಹೋಗಿ ಆದಿಕೇಶವನ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಆ ದೇವಸ್ಥಾನದಲ್ಲಿ ಅವರು ಅದನ್ನು ಆರಾಧನೆ ಮಾಡ್ತಾ ಜನಗಳಿಗೆ ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾ ಇರ್ತಾರೆ. ಅದಾದ ನಂತರ ಸುಮಾರು 100 ವರ್ಷಗಳ ಕಾಲ ಅವರು ಬದುಕಿದ್ರು ಅಂತ ಮಾಹಿತಿ. ಅವರ ಅಂತ್ಯ ಹೇಗಾಯಿತು ಅನ್ನೋದು ಈಗಲೂ ಕೂಡ ಒಂದು ನಿಗೂಢವಾಗಿ ಕೂಡ ಇದೆ. ನಂತರ ಅವರು ಕೃಷ್ಣನ ಭಕ್ತರಾಗಿ ಉಡುಪಿ ಮಠಕ್ಕೆ ಹೋಗ್ತಾರೆ. ಈಗಾಗಲೇ ಬಿ ಅವರು ಹೇಳಿದ್ರು. ಅಲ್ಲಿನ ಒಂದು ವ್ಯವಸ್ಥೆ ಅವರಿಗೆ ನೇರವಾಗಿ ದರ್ಶನ ಮಾಡೋದಕ್ಕೆ ಅವಕಾಶ ಮಾಡಿಕೊಡಲ್ಲ. ಇವತ್ತು ಕೂಡ ಕಷ್ಟ, ಕೆಲವು ದಿನಗಳಲ್ಲಿ ನಾವು ಹೋಗಿ ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡೋದು. ಅವ್ರಿಗೆಲ್ಲ ಒಂದು ಕಡೆ ಅವ್ರನ್ನ ಆಚೆಗೆ ತಳೆದಾಗ ಅವ್ರ ದೇವಸ್ಥಾನದ ಹಿಂಭಾಗಕ್ಕೆ ಹೋಗಿ ಅಲ್ಲಿ ಅದನ್ನ ಕೀರ್ತನೆಗಳ ಮುಖಾಂತರ ಶ್ರೀಕೃಷ್ಣನ ಧ್ಯಾನ ಮಾಡ್ತಾರೆ. ಆ ಭಕ್ತಿಗೆ ಒಲ್ದಂಥ ಕೃಷ್ಣ ಆ ಏನು ಮುಖ್ಯ ದ್ವಾರ ಇತ್ತು ಅದನ್ನು ಬಿಟ್ಟು ಹಿಂದಕ್ಕೆ ತಿರುಗಿ ಇವರಿಗೆ ದರ್ಶನ ಕೊಡುವಂಥದ್ದಾಗುತ್ತೆ. ಇವೆಲ್ಲ ನಾವು ಚಿಕ್ಕಂದಿನಲ್ಲಿ ನಾವು ಪ್ರೈಮರಿ ಸ್ಕೂಲ್ನಲ್ಲಿ ಕಲಿತಂಥ ವಿಚಾರಗಳು. ಈ ರೀತಿಯಾಗಿದ್ದಾಗ ಇವತ್ತು ಕೂಡ ಶ್ರೀಕೃಷ್ಣನ ದರ್ಶನ ನಾವು ಕನಕನ ಕಿಂಡಿನಲ್ಲೇ ನೋಡಬೇಕಾದಂಥದ್ದು. ಇಂಥ ಶ್ರೇಷ್ಠ ಸಾಹಿತ್ಯವನ್ನು, ಇಂಥ ಶ್ರೇಷ್ಠ ವಿಚಾರಗಳನ್ನು ಕೊಟ್ಟಂಥ ಕನಕದಾಸರು. ಹಾಗೆಯೇ ನಾವು ಸಮಾಜದ ಬಗ್ಗೆ ಹೇಳ್ತೀವಿ, ಹೆಮ್ಮೆ. ಹೌದು, ರಂಗನಾಥ ಹೇಳಿದ್ರು, ನಾವು ಕನಕದಾಸರು ಹುಟ್ಟಿದಂಥ ಒಂದು ಕುಲದಲ್ಲಿ, ಜಾತಿನಲ್ಲಿ ಹುಟ್ಟಿರೋದು ನಮ್ಮೆಲ್ಲ ಹೆಮ್ಮೆ. ಆದರೆ ಆಗಿನ ಕಾಲದಲ್ಲಿ ಈ ಜಾತಿ ವ್ಯವಸ್ಥೆ ಬಗ್ಗೆ ಎಲ್ಲ ಸಂತರು, ಅದು ಪುರಂದರದಾಸರಿರ್ಬೋದು, ಕನಕದಾಸರು ಇರ್ಬೋದು, ಪ್ರತಿಯೊಬ್ಬರು ಹೇಳಿದ್ದು ಇದನ್ನೇ, ನಾವೆಲ್ಲ ಒಂದಾಗಿರಬೇಕು, ಒಟ್ಟಾಗಿರಬೇಕು, ಮಾನವ ಜಾತಿ. ಕುವೆಂಪು ಅವರು ಕೂಡ ಅದನ್ನೇ ಹೇಳ್ತಾರೆ, ನಾವೆಲ್ಲ ಒಂದೇ ಅನ್ನೋ ರೀತಿಯಲ್ಲಿ ಎಲ್ಲ ಒಂದು ಕಡೆ ಬದಲಾದಂಥ ವ್ಯವಸ್ಥೆಯಲ್ಲಿ ಈ ರಾಜಕೀಯದ ಮೇಲ್ಗೈ ಆಗ್ತಾ ಆಗ್ತಾ ಸ್ವಹಿತಾಸಕ್ತಿಗೆ ಹೆಚ್ಚು ಗಮನವನ್ನು ಕೊಡ್ತಾ ಕೊಡ್ತಾ ಒಂದು ಬೇರೆ ಬೇರೆ ರೀತಿಯ ಪರಿಕಲ್ಪನೆಗಳಾಗೋದನ್ನು ನಾವು ಕಾಣ್ತಾ ಇದ್ದೇವೆ. ಆದರೂ ಕೂಡ ಇವತ್ತು ಕೂಡ ಎಲ್ಲರೂ ಕೂಡ ಒಂದಾಗಿ ಬೆಳೆದು, ಹೌದು, ಕಾಳಿದಾಸ ವಿದ್ಯಾಸಂಸ್ಥೆ ಬಗ್ಗೆ ಪ್ರಸ್ತಾಪ ಮಾಡಿದ್ರಿ ಇಲ್ಲಿ. ಇವತ್ತು ಕಾಳಿದಾಸ ವಿದ್ಯಾಸಂಸ್ಥೆ ತುಮಕೂರು ಜಿಲ್ಲೆಗೆ ಎಂಥ ಶ್ರೇಷ್ಠವಾದ ಸಂಸ್ಥೆ, ಈಗಲ್ಲ, ಆಗ ಒಂದು 35-40 ವರ್ಷದ ಹಿಂದೆ ಅದು ಇಡೀ ಜಿಲ್ಲೆಗೆ, ನಾನು ಕೂಡ ಕೇಳಿದ್ದೆ, ನಾನು ಓದಿಲ್ಲದೆ ಇದ್ದರೂ ಕೂಡ ನಮ್ಮ ಸ್ನೇಹಿತರು ಒಂದಷ್ಟು ಜನ ಅಲ್ಲಿಂದ ಬಂದಿರೋರು ಇದ್ದಾರೆ. ಸೊ ತುಂಬ ಶ್ರೇಷ್ಠವಾದಂಥ ಶಿಕ್ಷಣ ಸಿಗ್ತಿದ್ದಂತು. ಹೈಸ್ಕೂಲ್ಗೆ ಇಂಗ್ಲೀಷ್ ಮೀಡಿಯಮ್ ಎಜುಕೇಷನ್ ಅಂದರೆ ಅಲ್ಲಿ ಮಾತ್ರ ಸಿಗುವಂಥದ್ದು. ಒಂದು ರೆಸಿಡೆನ್ಷಿಯಲ್ ಸ್ಕೂಲ್ ವ್ಯವಸ್ಥೆ ಆಗಿನ ಕಾಲದಲ್ಲಿ ನಾವೆಲ್ಲ ಹೈಸ್ಕೂಲ್ ಹೋದಂಥ ಸಂದರ್ಭದಲ್ಲಿ ಇದ್ದಂಥದ್ದು. ಹಾಗಾಗಿ ಇವೆಲ್ಲ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಅಂತಿಮವಾಗಿ ಶಿಕ್ಷಣ ಕೊಡೋದ್ರ ಮುಖಾಂತರ ಯಾವುದೇ ಒಂದು ಸಮಾಜದ ಮಕ್ಕಳನ್ನು, ಸಮಾಜವನ್ನು ನಾವು ಮೇಲಕ್ಕೆ ತರಬಹುದು. ಬೇರೆ ಯಾವುದೇ ಸೌಲಭ್ಯಗಳನ್ನು ಕೊಡೋದು ಜೊತೆ ಜೊತೆಗೆ ಶಿಕ್ಷಣವನ್ನು ಕೊಡೋದು, ಸಮಾನವಾದಂಥ ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ ತರಬೇಕಾಗತ್ತೆ. ಆ ದಿಕ್ಕಿನಲ್ಲಿ ಈಗ ಮಂಜಣ್ಣ ಕೂಡ ಒಂದು ಬಾರಿ ಎರಡು ಬಾರಿ ಅಲ್ಲಿ ಕಾಳಿದಾಸ ವಿದ್ಯಾಸಂಸ್ಥೆಗೆ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಅವರ ಸೇವೆ ಕೂಡ ಇದೆ. ಹೀಗಾಗಿ ನಾವು ಹೆಚ್ಚು ಹೆಚ್ಚು ಯಾವುದೇ ಒಂದು ಸಮಾಜ ಈಗಿನ ವ್ಯವಸ್ಥೆಯಲ್ಲಿ ಒಂದು ಶಿಕ್ಷಣ, ಇನ್ನೊಂದು ರಾಜಕೀಯ ಪ್ರಾತಿನಿಧ್ಯಗಳನ್ನು ಗಳಿಸ್ಕೋತಾ ಹೋದರೆ ಮಾತ್ರ ಆ ಸಮಾಜ ಮುಂದೆ ಬರೋದಕ್ಕೆ ಸಾಧ್ಯ ಅನ್ನೋದು ಕಟು ಸತ್ಯ. ನಾವು ಒಪ್ಕೋತೀವೋ ಬಿಡ್ತೀವೋ. ಹಾಗಾಗಿ ನಾವು ಎಲ್ಲ ಸಮಾಜಗಳು ಒಂದಾಗಬೇಕು. ನಾವು ಬೇರೆ ಬೇರೆ ಸಮಾಜ, ಹೌದು, ಕುಲ ಕಸುಬುಗಳು ಬೇರೆ ಬೇರೆ. ರಂಗನಾಥ್ ಅವರು ಮಾತಾಡ್ತಾ ಹೇಳಿದ್ರು, ನಮ್ಮದು ಕಂಬಳಿ ನೇಯುವಂಥ ಒಂದು ಕುಲ ಕಸುಬು. ಹೌದು, ನಾವು ನೋಡಿದ್ವಿ ಬರ್ಗೂರಿನಲ್ಲಿ, ಗೋಪಿಕುಂಟೆನಲ್ಲಿ, ಹೊಸಳ್ಳಿನಲ್ಲಿ ಕುರುಬ ಸಮಾಜದ ಬಂಧುಗಳು ನಾವು ಬಹಳ ಬಿಟ್ಟು ಕಣ್ಣುಗಳಿಂದ ಹೋಗಿ ಕೂತ್ಕೊಂಡು ನೋಡ್ತಾ ಇದ್ವಿ. ಅವರು ಅವರ ಕೈ ಚಳಕ ಹೇಗಿರುತ್ತೆ, ಯಾವ ರೀತಿ ಒಂದು ಕಂಬಳಿ ಆಗುತ್ತೆ ಅನ್ನೋದನ್ನು. ಇಲ್ಲಿಂದ ಮಲೆನಾಡಿಗೆ ತೊಗೊಂಡೋಗಿ ಆ ಕಂಬಳಿಗಳನ್ನು ಮಾರೋದು ಕೂಡ ನಾವೆಲ್ಲ ಕೇಳಿದ್ವಿ, ನೋಡಿದ್ವಿ. ನಾವು ಕೂಡ ಎಲ್ಲ ಹಳ್ಳಿನಲ್ಲಿ ಕಂಬಳಿಯನ್ನು ಬಳಸ್ತಾ ಇದ್ವಿ. ಹಾಗಾಗಿ ಇವತ್ತು ಆ ಕುಲ ಕಸುಬುಗಳು ಏನಿದ್ದಾವೆ ಎಲ್ಲ ಒಂದು ಕಡೆ ಬದಲಾದಂಥ ವ್ಯವಸ್ಥೆಯಲ್ಲಿ ಅವು ಮತ್ತೆ ಈಗ ಅಪ್ರಸ್ತುತ ಆಗ್ತವೆ. ಈಗ ಅವನ್ನ ನಾವು ಸಾಂಕೇತಿಕವಾಗಿ ಮಾಡ್ಬೋದು ಬಿಟ್ಟರೆ ಅದನ್ನೇ ಮಾಡ್ತೀನಿ ಅಂದರೆ ಆಗ ತಗಲಂಥ ಖರ್ಚು ವೆಚ್ಚಗಳು ಮತ್ತು ನಮ್ಗೆ ಸಿಗುವಂಥ ಲಾಭ. ಹಾಗಾಗಿ ಅದು ಅಲ್ಲದೇ ಇದ್ದರೂ ಕೂಡ ಆ ಸಮಾಜಕ್ಕೆ ಬೇಕಾದಂಥದ್ದು. ನೋಡಿ, ನಮ್ಮ ಎಷ್ಟು ಪರಿಕಲ್ಪನೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರು, ಯಾವುದೇ ಒಂದು ಗ್ರಾಮ ಉದ್ಧಾರ ಆಗದೆ ಇರೋ ರೀತಿ ಇವತ್ತು ಭಾರತದ ಶಕ್ತಿ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ 5,000 ಏನು ಗ್ರಾಮಾಂತರ ಪ್ರದೇಶಗಳಿದ್ದಾವೆ, ಆ ಗ್ರಾಮಾಂತರ ಪ್ರದೇಶಗಳಲ್ಲಿ ಇದೇ ಬಿಟ್ಟರೆ ಈ ದೇಶ ಬೇರೆ ಎಲ್ಲೂ ಇಲ್ಲ, ನಗರಗಳಿಂದಲ್ಲ ಅನ್ನೋ ಮಾತನ್ನು ಮಹಾತ್ಮ ಗಾಂಧಿಯವರು ಹೇಳ್ತಾಯಿದ್ರು. ಒಂದು ಮಾತು ಮುಗಿಸೋದಕ್ಕಿಂತ ಮುಂಚೆ ಒಂದೇ ಒಂದು ಇದಂದರೆ, ಎಂಥ ಒಳ್ಳೆ ಕೂಡು ಜೀವನ ನಮ್ಮ ಹಳ್ಳಿನಲ್ಲಿ ಇರ್ತಾ ಇತ್ತು. ಕಮ್ಮಾರ, ಕುಂಬಾರ, ಚಮ್ಮಾರ. ಕಮ್ಮಾರ ಏನು ವ್ಯವಸಾಯಕ್ಕೆ ಬೇಕಾದಂಥ ವಸ್ತುಗಳನ್ನು ಮಾಡಿಕೊಡ್ತಾ ಇದ್ದ, ಕುಂಬಾರ ಅಡುಗೆ ಮಾಡೋದಕ್ಕೆ ಬೇಕಾದಂಥ ಮಡಿಕೆಗಳನ್ನು ಮಾಡಿಕೊಡ್ತಾ ಇದ್ದ, ಚಮ್ಮಾರ ಈ ಚಪ್ಪಲಿಗಳನ್ನು ಮಾಡಿಕೊಡ್ತಾ ಇದ್ದ. ಹಾಗೆ ಏನು ನಮ್ಮ ಕುರುಬರು ಅಂತೇನಿದ್ರು ಅವರು ಬೇಕಾದಂಥ ವಸ್ತ್ರಗಳನ್ನು, ಹೊದಿಕೆಗಳನ್ನು, ಈ ರೀತಿಯಾಗಿ ನೇಯ್ಗೆಯವರು ನಮ್ಗೆ ಬೇಕಾದಂಥ ಬಟ್ಟೆಗಳನ್ನು ಇದು ಮಾಡಿಕೊಡ್ತಾಯಿದ್ರು. ಆ ಊರಲ್ಲಿ ಒಬ್ಬ ಅಕ್ಕಸಾಲಿಗ ಕೂಡ ಇರ್ತಾ ಇದ್ದ. ನಾವು ಕಣ್ಣಾರೆ ಕಂಡಿರೋದು ಇದೆಲ್ಲ ನಮ್ಮ ಜೀವಿತಾವಧಿನಲ್ಲಿ. ಈ ರೀತಿ ಅಂದರೆ ಏನು ಸ್ವಾವಲಂಬಿ ಜೀವನ ಇರ್ತಾಯಿತ್ತು. ಒಂದು ಹಳ್ಳಿ ಬೇರೆ ಯಾವುದೇ ವಿಚಾರಕ್ಕೂ ಪಕ್ಕದ ಹಳ್ಳಿಗೆ ಹೋಗ್ತಾ ಇರಲಿಲ್ಲ, ಬೇರೆ ಏನಕ್ಕೂ. ಆ ಊರಿನಲ್ಲಿ ಎಲ್ಲ ಇರ್ತಿತ್ತು ಈ ವ್ಯವಸ್ಥೆ. ಆದರೆ ದುರದೃಷ್ಟವಶಾತ್ ನಾವು ಮಾಡರ್ನೈಸೇಷನ್, ವೆಸ್ಟರ್ನೈಸೇಷನ್ ಆಗ್ತಾ ಆಗ್ತಾ ಇವತ್ತು ಒಂದೊಂದು ವಸ್ತುಗೂ ನಾವು ಚೈನಾದಿಂದ ನಮಗೆ ಬೇರೆ ಏನೋ ವಸ್ತುಗಳು ಬರಬೇಕು, ಒಂದು ಗುಂಡು ಪಿನ್ನಿಂದ ಹಿಡಿದು ಅಮೇರಿಕಾ ಅಂತ ದೇಶ ಇರ್ಬೋದು, ಇಂಡಿಯಾ ಅಂತ ದೇಶ ಇರ್ಬೋದು, ನಾವು ಚೈನಾದ ಮೇಲೆ ಎಷ್ಟು ಅವಲಂಬಿತವಾಗಿದ್ದೀವಿ ಅಂತ ಹೇಳಿದ್ರೆ ಅವರೇನಾದರೂ ಸರಬರಾಜು ಮಾಡೋದು ನಿಲ್ಲಿಸಿದ್ರು ಅಂದರೆ ನಮ್ಗೆ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಾವಲಂಬಿ ಜೀವನ ಮತ್ತೆ ಬೇಕಾಗುತ್ತೇನೋ ಅನ್ನೋ ಮಟ್ಟಕ್ಕೆ ನಾವು ಇಲ್ಲಿ ಪಾವಗಡದಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ಸೋಲಾರ್ ವಿದ್ಯುತ್ತನ್ನು ಇಲ್ಲಿಂದ ನಾವು ಬೆಂಗಳೂರಿಗೆ ಇದು ಮಾಡ್ತೀವಿ. ಕನಿಷ್ಠ ಆ ಪರಿಕಲ್ಪನೆ ಎಲ್ಲ ಊರುಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಜಿಲ್ಲೆಗಳು ಬಂದಾಗ, ಈಗ ತುಮುಲ್ ನಮ್ಮ ಏನು ಮಿಲ್ಕ್ ಯೂನಿಯನ್ ನಂದಿನಿ ಬಂತು, ಆಯಾಯ ತಾಲೂಕುಗಳಲ್ಲಿ ಕೇಂದ್ರಗಳಲ್ಲಿ ಬಂದಾಗ ಆ ಸ್ವಾವಲಂಬನೆ ಮತ್ತೆ ಬರುತ್ತೇನೋ ಈ ರೀತಿಯ ಕನಸನ್ನು ಅವರೆಲ್ಲ ಕಂಡಿದ್ದರು. ಏನೇ ಈ ಸಂದರ್ಭದಲ್ಲಿ ಒಂದು ಕನಕದಾಸರ ಜಯಂತಿಯನ್ನು ಆಚರಣೆ ಮಾಡೋದು ಖಂಡಿತ ನಮಗೆಲ್ಲರಿಗೂ ಕೂಡ ಸಂಭ್ರಮದ ವಿಚಾರ. ನಾವೆಲ್ಲ ಒಟ್ಟಾಗಿರೋಣ, ಒಂದಾಗಿರೋಣ, ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡೋಣ, ಒಂದು ಸೌಹಾರ್ದಯುತವಾದಂಥ ಸಹಬಾಳ್ವೆ ನಡೆಸ್ತಕ್ಕಂಥ ಸಮಾಜವನ್ನು ಕಟ್ಟೋಣ. ಆಗ ಮಾತ್ರ ದಾಸಶ್ರೇಷ್ಠರ ಒಂದು ಇದಕ್ಕೆ ನಾವು ಗೌರವ ಕೊಟ್ಟಂಗೆ ಆಗುತ್ತೆ ಅನ್ನೋ ಮಾತನ್ನು ಹೇಳಿ ನನಗೂ ಕೂಡ ಈ ಒಂದು ಸುಸಂದರ್ಭದಲ್ಲಿ ಮಾತನಾಡೋದಕ್ಕೆ ಅವಕಾಶ ಕೊಟ್ಟು.